ಯಾವ ಕೇಳವ? ತುದಗ ಹಿಡಿದು ಕೇಳಬೇಡ, ಒಂದ ಹಿಡಿದು ಕೇಳು. ಮಿರುಗ ಮಿಂಚಿತು. ಆದಿತ್ರಿ ಊರಿಗೆ ಸಾಗ ಮಾಡೋದ್ರಾಗ ಕಸರು ಕೊತ್ತು ಕೊತ್ತು ಕಸರು ಕೆತ್ತಬೇಕನ್ನೋದ್ರಾಗ ಒಂದ್ ತನ ಹಿಂದಕ್ಕೆ ಬಿತ್ತಾನೆ.
ಕಲ್ಲೂರು ಸಿದ್ಧ ಹೇಳಿದ ಮಾತ ಕಲ್ಲರಿ ಮ್ಯಾಗ ಮ್ಯಾಡದ ಗೂಡ ಜಡದಂಗ ತುರ್ತು ಮಿರುಗ ಮಿಂಚಿತು. ಆರಿದ್ರಿ ಕೂರಿಗೆ ಸಾಗ ಮಾಡಿ ಬಸವನ ಚಿಕ್ಕ ದಸರಿಗೆ ಹೊರದ್ರೆ ಲಗಾಡ್ಬಿಡಿ.
ಅದಕ್ಕೆ ಕಾಮನ ಪೂಜಲ್ಲ, ತಿರುಗಲಿಕ್ಕೆ ರಾಮನ ಬಾಣಲ್ಲ. ಹತ್ತು ಮಿರುಗ ಮಿಂಚಿತು. ಆರಿದ್ರಿ ಕೂರಿಗೆ ಸಾಗಾಯ್ತು. ವಿಷ ಪುನರ್ವಿಷಕ ಸಂಪೂರ್ಣ ಮಾಡ್ಬೇಕನ್ನೋದ್ರಾಗ ವಿಮಯರಂಡಿದ್ರಿಗೆ ಬಂದು ಮುದ್ದಾಲ್ ಹತ್ತು ಕಳ್ಕೊಂಡು ನಾವು ಕೇಳವ, ಸುತ್ತದೇ ಹಿಡಿದು ಕೇಳಬೇಡ, ಮುಂದೆ ಹಿಡಿದು ಕೇಳು. ಕೆಂಪೆತ್ತ ಈ ಎತ್ತ ಕೂಡಿ ಕಟ್ಟಿ ಹೊಡೆದ್ರೆ ಬಿಳಿ ಎತ್ತು ಮುಂದೆ ಐತಲ್ಲ.
ಅರಕೇರ ಮನೆ, ದೇವರಿಗೆ ಗುರುವಿನ ಮನೆ, ಮಾಯ ಮಕಣಾಪುರ ಸುಮಸ್ಥಾನ ಗುರುವಿನ ಗದ್ದಿಗೆ ಹವಳ ಮುತ್ತ ಇಂಥ ಹಚ್ಚಿ ಕಾಟ ಮಾಡೋದ್ರಾಗ ಮುತ್ತನ ಮಂದಿ ಮನೆ.
ಎಷ್ಟು ಹೇಳಿದ್ರು ಕರಿತಲಿ ಮಾನವನಿಗೆ ತಮ್ಮದಾಗಲಿಲ್ಲ. ಹಿಂಗಾರಿ ದೇಶಕ್ಕೆ ಹಿಂಗಾರಿ, ಮುಂಗಾರಿ ದೇಶಕ್ಕೆ ಮುಂಗಾರಿ, ಬಸವನ ಚಿಕ್ಕ ದಸರಿ ಹರಿದ.
ಎಷ್ಟು ಪರಿ ಹೇಳಿದ್ರು ಕರಿತನಿ ಮಾನವದು ಸಕ್ಕ ಮುರಿದಿಲ್ಲ. ನಿಮ್ಮ ಭಕ್ತಿ, ನಿಮ್ಮ ಭಾವ ನನ್ನ ಮ್ಯಾಲಿಟ್ಟು ನನ್ನ ಪಾದ ಸೇವೆ ಮಾಡಿದ್ರೆ ನಿಶಾನ ಹಚ್ತೀನಿ, ಇಲ್ಲಾಂದ್ರೆ ನಿಮ್ಮ ನನ್ನ ಗಾಡ್ಬಿಡಿ.
ಕರಿತೇನೆ ಮಾನವನಿಗೆ ನಮ್ಗಾಗಲಿಲ್ಲ. ಜನ ದನ ನನ್ನ ಪಾದ ಸೇವೆ ಮಾಡಿದ್ರ ಬಗಲ ಹಿಡ್ಕೊಂಡು ಜಲ್ದಿ ನಾಡಿ ಹಚ್ಚಿಲ್ಲ.
ಎಷ್ಟು ಪರಿ ಹೇಳಿದರು ಕರಿತನಿ ಮಾನವರಿಗೆ ನಮಗಾಗಲಿಲ್ಲ. ಹಸುಗ ಬಾಲಗ ಬಗಲಾಗ ಹಿಡ್ಕೊಂಡು ಎಲ್ಲೆಲ್ಲ ಎಲ್ಲಿ ಹಾಕ್ತಾರೆ? ಯಾವ ಕೇಳಲ್ಲ, ಹಿಂಗೆ ಹಿಡಿದು ಕೇಳಬೇಡ, ಹಿಂಗೆ ಹಿಡಿದು ಕೇಳು. ಹಸುಗ ಬಾಲಗ ಬಗಲಾಗ ಹಿಡ್ಕೊಂಡು ದಂಡಿಗೆ ಹತ್ಬೇಕನ್ನೋದ್ರಾಗ ಇರುಮಾಯಿ ರಂಡಿ ಎದುರಿಗೆ ಬಂದು ಊಟ.